ನಡ್ಕೊಳ್ಳೋದನ್ನ ಮೊದಲು ಶುರು ಮಾಡಬೇಕು, ಪ್ರಾರಂಭ ಮಾಡಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಗಟ್ಟಿಯಾಗೋದು ವಿರೋಧ ಪಕ್ಷದಲ್ಲಿರ್ತಕ್ಕಂಥವ್ರು ಪ್ರಾಮಾಣಿಕವಾಗಿ ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಾಲಣ್ಣ ಅವ್ರಿಗೆ ಜನರು ಒಂದು ಜನಾದೇಶವನ್ನು ಕೊಟ್ಟು ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇಂದಿಗೆ ಎರಡು ವರ್ಷಗಳು ತುಂಬಿದವೆ, ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಇದ್ಯಾವುದರ ಒಂದು ವಸ್ತುನಿಷ್ಠ ಒಂದು ಕಣ್ಣೋಟ ಇಲ್ಲದೆ ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಎ ಮಂಜಣ್ಣ ಅವರು ಇಲ್ಲ ಸಲ್ಲದ ಮತ್ತು ಆಧಾರರಹಿತವಾಗಿರ್ತಕ್ಕಂಥ ಆರೋಪಗಳನ್ನೇ ಮಾಡ್ತಾ ಬಂದಿದ್ದಾರೆ. ನಾನು ಅವರಲ್ಲಿ ಮನವಿ ಮಾಡ್ತೀನಿ. ಯಾಕೆ ಅಂತಂದರೆ ಏನಾದರೂ ನೀವು ಆರೋಪಗಳನ್ನ ಮಾಡೋದಾದರೆ ಆಧಾರದ ಒಂದು ಸಹಿತವಾಗಿ ಮಾಡಿ, ವೈಜ್ಞಾನಿಕ ಕಣ್ಣೋಟದಲ್ಲಿ ಮಾಡಿ. ನೀವು ಒಂದು ಸಹಕಾರ ಕ್ಷೇತ್ರ ಅಂತಂದರೆ ಇವತ್ತು ಹುಟ್ಟಿ ಸಾಯಂಕಾಲಕ್ಕೆ ಬೆಳೆಯೋದಕ್ಕಾಗೋದಿಲ್ಲ. ಅದಕ್ಕೆ ತಂದೆ ಆಗಿರ್ತಕ್ಕಂಥ ಒಂದು ವಿಶಿಷ್ಟ ಒಂದು ವಲಯ ಅದು ಸಹಕಾರಿ ವಲಯ. ಆ ಸಹಕಾರಿ ರಂಗದಲ್ಲಿ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂತಹ ಅಶೋಕಣ್ಣ ಅವರು ಸುಮಾರು ಮೂವತ್ತೈದು ನಲವತ್ತು ವರ್ಷದ ಸೇವೆಯನ್ನು ಮಾಡಿದ್ದಾರೆ. ಆ ಮೂವತ್ತೈದು ವರ್ಷ ನಲವತ್ತು ವರ್ಷದ ಸೇವೆ ಇದೆಯಲ್ಲ ಅವ್ರದ್ದು, ಆ ಸಂದರ್ಭದಲ್ಲಿ ಮಾಗಡಿ ತಾಲೂಕಲ್ಲಿ ಎಷ್ಟು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿದ್ವೋ, ಎಷ್ಟು ಕೃಷಿ ವ್ಯವಸಾಯೋತ್ಪನ್ನ ಸಹಕಾರಿ ಸಂಘಗಳು ಕೆಲಸವನ್ನು ಮಾಡ್ತಿದ್ದೋ, ಇವಷ್ಟು ಇವತ್ತು ಎಷ್ಟಿದ್ದಾವೆ, ಮಾಗಡಿ ತಾಲೂಕಿನಲ್ಲಿ ಎಷ್ಟು ಜನ ರೈತರಿಗೆ ಇವತ್ತು ಕೋಟ್ಯಾಂತರ ರೂಪಾಯಿ ಇವತ್ತು ಅಲ್ಪಾವಧಿ ಬೆಳೆ ಸಾಲಗಳನ್ನ ವಿತರಣೆ ಮಾಡಿದ್ದಾರೆ, ಅವರ ಕೊಡುಗೆ ಏನು ರೈತರದು ಅಂತಕ್ಕಂಥದ್ದನ್ನು ಮೊದಲು ದಯಮಾಡಿ ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂತಹ ಎಂ ಮಂಜಣ್ಣ ಅವರು ಮೊದಲು ತಿಳ್ಕೊಳ್ಳಿ. ಅವರು ಗಂಭೀರವಾದಂಥ ಆರೋಪ ಮಾಡಿದ್ರೆ ನಿಜವಾಗ್ಲೂ ನಮ್ಗೆ ಯಾವುದೇ ರೀತಿ ಅವ್ರ ಮೇಲೆ ಟೀಕೆಗಳಿಲ್ಲ. ಅವ್ರು ಮಾಡ್ತಿರ್ತಕ್ಕಂಥದ್ದು ಗಂಭೀರವಾದಂಥ ಆರೋಪಗಳಲ್ಲ, ಇಲ್ಲ ಸಲ್ಲದ ಆರೋಪಗಳು. ಗಂಭೀರವಾದಂಥ ಆರೋಪಗಳು ಅಂದರೆ ಅದ್ರಲ್ಲಿ ಸತ್ಯ ಇರ್ತದೆ. ಸತ್ಯ ಇದ್ದಾಗಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ಇಲ್ಲಪ್ಪ ಅವ್ರು ಮಾಡ್ತಿರ್ತಕ್ಕಂಥದ್ದು ಒಂದು ಸತ್ಯವಾಗಿರ್ತಕ್ಕಂಥ ಅಂಶಗಳಿದ್ದಾವೆ, ನಾವು ಅದಕ್ಕೆ ಒಂದು ಸಮಂಜಸ ಉತ್ತರವನ್ನು ಕೊಡೋದಾಗಲಿ ಇನ್ನೊಂದಾಗಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಆದರೆ ಇವರು ಯಾವ್ಯಾವ ಅಂಶಗಳನ್ನ ಕೆಲವನ್ನ ನಿನ್ನೆ ಹೇಳಿದ್ದಾರೆ, ಯಾವ್ಯಾವೆಲ್ಲ ಅಂಶಗಳನ್ನ ಇವರು ಇದು ಮಾಡಿದ್ದಾರೆ. ನಾನು ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ನಾನು ಯಾರನ್ನೇ ಸೂಚಿಸಿದ್ರು ಕೂಡ ಅವ್ರನ್ನ ಬುಡ ಸಮೇತ ಇವರು ತೆಗ್ದಾಕ್ಬಿಡ್ತಾರೆ. ಸಹಕಾರಿ ಕ್ಷೇತ್ರದಲ್ಲಿ ಎಲೆಕ್ಷನ್ ಚುನಾವಣೆ ಸಂದರ್ಭಕ್ಕೆ ಹೋಗಿ ನಾವು ಚುನಾವಣೆ ಮಾಡ್ತೀವಿ ಅಂತಂದ್ರೆ ಆಗುತ್ತಾ? ಇವತ್ತು ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ತಮ್ಮಾಜಣ್ಣವರು ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯನ್ನ ಪ್ರತಿಷ್ಠಿತವಾಗಿ ತಗೊಂಡು ಯಾರನ್ನ ಚುನಾವಣೆಗೆ ಸ್ಪರ್ಧೆ ಮಾಡಿಸ್ಬೇಕು, ಅಲ್ಲಿ ಯಾರನ್ನ ಆಯ್ಕೆ ಮಾಡಬೇಕು. ಒಂದು ವಿ ಎಸ್ ಎನ್ ಸೊಸೈಟಿ ಇರ್ಬೋದು, ಮೊನ್ನೆ ಇತ್ತೀಚಿನ ದಿನಗಳಲ್ಲಿ Byalkere V S N society ಚುನಾವಣೆ ಆಯಿತು. ಅವರು ನಿಜಕ್ಕೂ ಹೇಳಬೇಕು ಅಂದ್ರೆ ಹದಿನೈದು ದಿನ ಅವ್ರು ನಿದ್ದೆ ಮಾಡಿಲ್ಲ. ಹನ್ನೊಂದಕ್ಕೆ ಹನ್ನೊಂದು ಸೀಟ್ನು ನಾವು ಗೆಲ್ಸ್ಕೋಣ ಅಂತ ಬರೋ ಅಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ವು. ಅಷ್ಟು ಕಷ್ಟ ಇರ್ತದೆ. ನೀವು ಗ್ರೌಂಡ್ ಲೆವೆಲಲ್ಲಿ ನಿಮ್ಮ ಕಾರ್ಯಕರ್ತರುಗಳನ್ನ ಯಾರನ್ನ ಒಲ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಬೆಳೆಸ್ಬೇಕು, ಯಾರನ್ನ ಚುನಾವಣೆ ನಿಲ್ಲಿಸ್ಬೇಕು ಅಂತ ಪೂರ್ವ ತಯಾರಿ ಮಾಡ್ಕೊಂಡದಲ್ಲೇ ಇವತ್ತು ನಾವು ಎಲ್ಲ ಕಡೆ ಸೋಲ್ತೀವಿ, ನಮಗೆ ಕ್ಯಾಂಡಿಡೇಟೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿ ಇವತ್ತು ನಮ್ಮ ನಾಯಕರ ಬಗ್ಗೆ ಇಲ್ಲ ಸಲ್ಲದಂತಹ ಆರೋಪ ಮಾಡ್ತಕ್ಕಂಥದ್ದು ಇವತ್ತು ಎಷ್ಟು ಸರಿ ಅಂತಕ್ಕಂಥದ್ದನ್ನ ಇವತ್ತು ನಾವಿವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ಇವತ್ತು ಭಾಳ ಏನು ಅಧಿಕಾರ ದುರುಪಯೋಗ ಮಾಡ್ಕೊತಾ ಇದ್ದಾರೆ. ಯಾವುದೇ ರೀತಿ ಸಹಕಾರಿ ಸಂಘಗಳ ನಿಯಮ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಮತ್ತು ಡಿ ಕೆ ಸುರೇಶ್ ಅವರು ಅವರು ವಿರುದ್ಧ ನಿಂತಿದ್ದಂತಹ ಇಬ್ಬರು ಕ್ಯಾಂಡಿಡೇಟ್ಗಳನ್ನ ಡಿಸ್ಕ್ವಾಲಿಫೈ ಮಾಡಿ ಅವಿರೋಧ ಆಗ್ಬಿಟ್ಟಿದ್ದಾರೆ. ಡಿ ಕೆ ಸುರೇಶ್ ಅವ್ರ ಬಗ್ಗೆ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೀವೇ ಎಲ್ಲ ಇತ್ತೀಚಿನ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಮಾತುಗಳಲ್ಲೇ ಕೇಳಿದ್ದೀರ. ಇವತ್ತು ಕನಕಪುರದಲ್ಲಿ ಮೆಗಾ ಡೈರಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಕೆಂಗಲ್ನಲ್ಲಿ ಪೌಡ್ರ್ ಪ್ಲಾಂಟ್ ಏನು ನಿರ್ಮಾಣ ಆಗಿದೆ ಅದರ ಒಂದು ಶ್ರೇಯೋಭಿವೃದ್ಧಿ, ಯಶಸ್ಸು ಮತ್ತು ಅದರ ಸಾಧನೆ ಯಾರ ಹೆಗಲಿಗೆ ಹೋಗಬೇಕು ಅಂತಕ್ಕಂಥದ್ದು ಇರ್ಬೋದು, ಅವೆಲ್ಲವನ್ನು ಕೂಡ ಅದು ಅದೆಲ್ಲವೂ ಕೂಡ ಜನರಿಗೆ ಗೊತ್ತಿದೆ. ಮಾನ್ಯ ಮಂಜಣ್ಣವರು ಎಲ್ಲ ಒಂದು ಕಡೆ ಹೇಳ್ತಾರೆ, ತಮ್ಮಾಜಣ್ಣವರು, ಡಿ ಕೆ ಸುರೇಶ್ ಅವರು ಇವರು ಬೆಳಗ್ಗೆ ಎದ್ದು ಹಸುಗಳ್ನ ಕಟ್ತಾರ, ಹಾಲು ಕರೀತಾರ, ಇವ್ರು ಎಲೆಕ್ಷನ್ ನಿಂತ್ಕೊಂಬೋದ ಅಂತೇಳಿ. ಮಾನ್ಯ ಮಂಜಣ್ಣವರೇ, ನೀವು ಈ ಮಾತನ್ನ ಮಾನ್ಯ ದೇವೇಗೌಡರ ಕುಟುಂಬಕ್ಕೆ ಕೇಳಿ. ಮಣ್ಣಿನ ಮಕ್ಕಳು ಅಂತಾರ, ಬೆಳಗ್ಗೆ ಎದ್ರೆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು ಹೊಲ ಎತ್ತು ನೇಗಿಲು ಹಿಡ್ಕೊಂಡು ಹೊಲ ಉಳ್ತಾರ? ಮಣ್ಣಿನ ಮಕ್ಕಳ ಅವ್ರು ಹಂಗಾದ್ರೆ? ನೋಡಿ, ಸಹಕಾರ ಕ್ಷೇತ್ರದ ಶ್ರೇಯೋಭಿವೃದ್ಧಿ ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ ಡಿ ಕೆ ಸುರೇಶ್ ಅಣ್ಣ ಅವರು ಒಂದು ವಿಶಾಲವಾಗಿರ್ತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಆ ಕೆ ಎಮ್ ಎಫ್ನ ಅಧ್ಯಕ್ಷ ಗಾದಿಗೆ ನಾನು ಹೋದರೆ ಇಡೀ ರಾಜ್ಯದ ರೈತರಿಗೆ ಏನಾದರೂ ಒಂದು ಮಾಡಬೇಕು ಅಂತಕ್ಕಂಥ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ವಿಷಯ ಇಟ್ಕೊಂಡು ಅವರು ಈ ಒಂದು ಸಹಕಾರ ಕ್ಷೇತ್ರಕ್ಕೆ ಎಂಟ್ರಿ ಆಗಿದ್ದಾರೆ. ಅದರಿಂದ ರೈತರಿಗೆ ಅನುಕೂಲ ಆಗುತ್ತೆ. ಅದನ್ನು ನೀವು ಕನಿಷ್ಠ ತಾಳ್ಮೆಯಿಂದ ಕಾಯ್ದು ನೋಡಿ ಅವ್ರು ಏನು ಮಾಡ್ತಾರೆ ಅಂತಕ್ಕಂಥದ್ದನ್ನ ಕಾಯ್ಲಿಲ್ಲ ಅಂತಂದರೆ, ತರಾತುರಿಯಲ್ಲಿ ಈ ಥರದ ಮಾತುಗಳನ್ನ ನೀವು ಆಡಿದ್ರೆ ಏನರ್ಥ?
ಮತ್ತು ಕುದೂರಿನ ಒಂದು ಬಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಹತ್ತೊಂಬತ್ತು ಕೋಟಿ ಅವ್ಯವಹಾರ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಹತ್ತೊಂಬತ್ತು ಕೋಟಿ ಅವ್ಯವಹಾರ ಅನ್ನೋದೇ ಸುಳ್ಳು. ಕುದೂರಿನ ಬಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಹದಿನಾರು ಕೋಟಿ ರೂಪಾಯಿ ಅಷ್ಟೇ ವ್ಯವಹಾರ ನಡೆದಿರ್ತಕ್ಕಂಥದ್ದು. ಎಲ್ಲ ಹಣಕಾಸಿಂದು ಚಿನ್ನದ ಎಲ್ಲವನ್ನೂ ಸೇರಿಸಿ ಹದಿನಾರು ಕೋಟಿ ವ್ಯವಹಾರ ಇರ್ತಕ್ಕಂಥದ್ರಲ್ಲಿ ಹತ್ತೊಂಬತ್ತು ಕೋಟಿ ಅವ್ಯವಹಾರ ಹೇಗೆ ನಡೆಯುತ್ತೆ? ಆ ಹತ್ತೊಂಬತ್ತು ಕೋಟಿ ಅಂಕಿಅಂಶ ಅಂತಕ್ಕಂಥದ್ದೇ ಸುಳ್ಳು. ಹಾಗಾಗಿ ಈ ಎಲ್ಲ ವಿವ ವಿಚಾರಗಳೇನಿದಾವೆ ಆಧಾರರಹಿತವಾಗಿ ಇವತ್ತು ನಮ್ಮ ನಾಯಕರುಗಳ ಬಗ್ಗೆ ಇಲ್ಲ ಸಲ್ಲದ ಅಂತಹ ಆರೋಪಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ವಿಚಾರವಾಗಿ ನಾವು ಅವ್ರಿಗೆ ಇದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ನೀವು ಪ್ರಜಾಪ್ರಭುತ್ವ ರೀತಿಯಲ್ಲಿ ಒಬ್ಬ ಮಾಜಿ ಶಾಸಕರಾಗಿ, ಯಾಕೆಂತಂದ್ರೆ ಚುನಾವಣೆ ಇದ್ದಂಥ ಸಂದರ್ಭದಲ್ಲಿ ಅಷ್ಟೇ ರಾಜಕಾರಣವನ್ನು ಮಾಡಬೇಕಾಗುತ್ತೆ. ಚುನಾವಣೆ ಆದ ನಂತರದಲ್ಲಿ ಕ್ಷೇತ್ರದ ಬಗ್ಗೆ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ವಿಷಯದ ಬಗ್ಗೆ ಅವರು ಕೂಡ ನಮಗೆ ಖಂಡಿತವಾಗೂ ಬಾಲಣ್ಣ ಅವ್ರಿಗೆ, ನಮ್ಮ ನಾಯಕರುಗಳಿಗೆ ಸಲಹೆಗಳನ್ನ ಕೊಡಲಿ, ಸೂಚನೆಗಳನ್ನ ಕೊಡಲಿ. ಅದನ್ನ ಬಿಟ್ಟು ಏನೂ ಮಾಡ್ತಾ ಇಲ್ಲ, ಖಾಲಿ ಡಬ್ಬ. ಇವತ್ತು ಗ್ಯಾರಂಟಿ ಯೋಜನೆಗಳ ನಡುವೆನೂ ಮಾಗಡಿ ತಾಲೂಕಲ್ಲಿ ಎಷ್ಟೆಲ್ಲ ಅಭಿವೃದ್ಧಿ ಆಗ್ತಿದೆ ಅಂತ ನಮ್ಮ ನಮ್ಮ ಹಿಂದೆ ದಯಮಾಡಿ ಮಾಧ್ಯಮ ಬಂಧುಗಳು ಬನ್ನಿ, ನಾವು ತೋರಿಸ್ತೀವಿ. ಬ್ಯಾಲ್ಕೆರೆ, ನಮ್ಮ ಬ್ಯಾಲ್ಕೆರೆ ಒಂದು ಗ್ರಾಮದಲ್ಲೇ ಇವತ್ತು ಐದಾರು ಕೋಟಿ ರೂಪಾಯಿ ಕೆಲಸಗಳನ್ನ ನಡೀತಾ ಇದ್ದಾವೆ. ಈಗಾಗಲೇ ನೀವೆಲ್ಲರೂ ಬಂದಿದ್ದೀರ. ರಾಣ ರಾಣೋಜಿಪಾಳ್ಯ ರಸ್ತೆಗೆ ಒಂದು ಕೋಟಿ ರೂಪಾಯಿ ಕೆಲಸ ಮುಗಿದಿದೆ. ಮದ್ಲಾರೆಂಪಾಳ್ಯದಲ್ಲಿ ನೂರಾರು ವರ್ಷದ ಇತಿಹಾಸ, ಒಂದು ಕೋಟಿ ರೂಪಾಯಿ ಬ್ರಿಡ್ಜ್ ಆಗಿದೆ. ಶಾಂತಿ ಗ್ರಾಮದ ಈಗ ಒಂದು ಕೋಟಿ ಇಪ್ಪತ್ತು ಲಕ್ಷ ಟೆಂಡರ್ ಆಗಿದೆ.
ದಾಸಪ್ಪನಪಾಳ್ಯ ರಸ್ತೆ, ಓಡೋಳಪಾಳ್ಯ ದೇವಸ್ಥಾನ.
ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ನಲವತ್ತು ಕೋಟಿ ರೂಪಾಯಿ ಬಿಡುಗಡೆ ಆಗ್ತಾ ಇದೆ. ಈಗ ಕೆಲಸ ಪ್ರಾರಂಭ ಮಾಡಬೇಕು, ಅದು ಕೂಡ ಟೆಂಡರ್ ಪ್ರಕ್ರಿಯೆಗೆ ಹೋಗಿದೆ. ಅಂಬೇಡ್ಕರ್ ಭವನಿಗೆ ಈಗ ಎರಡು ಕೋಟಿ ರಿಲೀಸ್ ಆಗಿದೆ. ಕೆಂಪೇಗೌಡ ಒಂದು ಕೋಟೆಗೆ ಸುಮಾರು ನೂರ ಮೂರು ಕೋಟಿ ಹಣ ಇವತ್ತು ಬಿಡುಗಡೆಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಇವೆಲ್ಲವೂ ಕಣ್ಣು ಕಾಣಬೇಕು ಅಂತಂದ್ರೆ ನೀವು ಕನಿಷ್ಠ ಒಂದು ಐದಾರು ತಿಂಗಳು ಸಂಯಮದಿಂದ, ಸಂವೇದನೆಯಿಂದ ಒಂದು ಸ್ವಲ್ಪ ಕಾಯಬೇಕಾಗುತ್ತೆ. ಮಾನ್ಯ ಇದೇ ಶಾಸಕರು ಐದು ವರ್ಷದಲ್ಲಿ ಏನೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ ಅವರು ಕೂಡ ದಾಖಲೆಯನ್ನು ಒದಗಿಸ್ಲಿ. ಅವರ ಐದು ವರ್ಷದ ಮಾಗಡಿಯಲ್ಲಿ ಅವರ ಸಾಧನೆ ಏನು ದಾಖಲೆ ಕೊಡಲಿ. ನಾವು ಕೂಡ ನಮ್ಮ ಬಾಲಣ್ಣ ಅವರ ಅವಧಿಲಾಗಿರ್ತಕ್ಕಂತಹ ಅಭಿವೃದ್ಧಿ ವಿಚಾರಗಳು, ಇವತ್ತು ಮಾಗಡಿಯಲ್ಲಿ ನೀವು ಯಾವುದೇ ಆಸ್ಪತ್ರೆಗೆ ಹೋಗಿ, ಸಬ್ ರಿಜಿಸ್ಟರ್ ಡಿವಿಷನ್ನ ಬಿಲ್ಡಿಂಗ್ ಹೋಗಿರಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ಅದೇ ರೀತಿ K S R C bus ನಿಲ್ದಾಣಕ್ಕೆ ಹೋಗ್ರಿ, ಬಸ್ಸು ಡಿಪೋಗೆ ಹೋಗ್ರಿ, I T I ಕಾಲೇಜ್ಗಳು ಇರ್ತಕ್ಕಂಥದ್ದು, ಮತ್ತು ಗೋ ಸರ್ಕಾರಿ ಡಿಗ್ರಿ ಕಾಲೇಜ್ಗಳಿರ್ಬೋದು, ಇವೆಲ್ಲವೂ ಕೂಡ ಯಾವ ಸಂದರ್ಭದಲ್ಲಿ ಯಾರ್ಯಾರ ಸಂದರ್ಭದಲ್ಲಿ ನಿರ್ಮಾಣ ಆಗಿದ್ದಾವೆ, ಯಾರು ಅಭಿವೃದ್ಧಿ ಮಾಡಿದ್ದಾರೆ, ಯಾರ ಕೊಡುಗೆ ಮಾಗಡಿ ಕ್ಷೇತ್ರಕ್ಕೆ ಹೆಚ್ಚಿದೆ ಅಂತಕ್ಕಂಥದ್ದನ್ನು ನಾವು ವಿವರವಾಗಿ ಹೇಳ್ತೀವಿ ಅಂತಕ್ಕಂತಹ ಒಂದು ಅಂಶಗಳನ್ನ ಹೇಳ್ತಾ, ದಯಮಾಡಿ ಇಲ್ಲಿಗೆ ಈ ಒಂದು ಕೊಂಕು ಮಾತಾಡೋದನ್ನ ತಾವು ನಿಲ್ಲಿಸ್ಬೇಕು. ಪ್ರಜಾಪ್ರಭುತ್ವ ರೀತಿಯಲ್ಲಿ ನಿಮ್ದೇನಾದರೂ ಆಡಳಿತ ಪಕ್ಷದ ಶಾಸಕರನ್ನು ಎಚ್ಚರಿಸಬೇಕು ಅಂತಕ್ಕಂಥ ಮನಸ್ಥಿತಿ ಇದ್ರೆ ನೀವು ಅದನ್ನ ಪ್ರಜಾಪ್ರಭುತ್ವ ರೀತಿಯಲ್ಲೇ ಮಾಡಿ, ಸಲಹೆ ಸೂಚನೆಗಳನ್ನ ಕೊಡಿ, ನಿರ್ದೇಶನಗಳನ್ನ ಕೊಡಿ. ಇಲ್ಲ ಹಿಂಗೆ ಮಾಡಿದ್ರೆ ಮಾಗಡಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಆಗ್ತಕ್ಕಂಥದ್ದೇ ಅಂತಕ್ಕಂಥ ವಿಷಯವನ್ನ ಹೇಳಿ. ಅದನ್ನ ಬಿಟ್ಟು ಬಾಲಣ್ಣ ಅವರ ಬಗ್ಗೆ ಲಘುವಾಗಿ ಮಾತಾಡ್ತಕ್ಕಂಥದ್ದು, ನಮ್ಮ ನಾಯಕರಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಅಣ್ಣ ಅವ್ರ ಬಗ್ಗೆ ಲಘುವಾಗಿ ಮಾತಾಡ್ತಕ್ಕಂಥದ್ದು, ತಮ್ಮಾಜಣ್ಣ ಅವ್ರ ಬಗ್ಗೆ ಲಘುವಾಗಿ ಮಾತಾಡ್ತಕ್ಕಂಥದ್ದನ್ನ ಈ ಕೂಡಲೇ ನಿಲ್ಲಿಸ್ಬೇಕು. ನಿಲ್ಲಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ತೀವ್ರತರವಾಗಿರ್ತಕ್ಕಂಥ ಹೋರಾಟಕ್ಕೆ ಮುಂದಾಗಬೇಕು ಅಂತಕ್ಕಂತಹ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ, ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಮಾಗಡಿ ಬ್ಲಾಕ್ನ ಅಧ್ಯಕ್ಷರಾಗಿರ್ತಕ್ಕಂತಹ ಮಣನಹಳ್ಳಿ ಸುರೇಶ್ ಅಣ್ಣ ಅವರು ಮಾತಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ.
ನಮಸ್ಕಾರ. ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳು ಮತ್ತು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಯ ವಿವರನ ಪೂರ್ತಿ ನಮ್ಮ ಸ್ನೇಹಿತರಾದಂತಹ ಚಿಕ್ಕರಾಜ್ ಅವರು ವಿವರವಾಗಿ ಹೇಳಿದ್ದಾರೆ. ಯಾವುದೇ ವ್ಯಕ್ತಿ ಒಬ್ಬ ಪ್ರಜಾಪ್ರಭುತ್ವದಲ್ಲಿ ಯಾರ ಬಗ್ಗೆ ಏನು ಮಾತಾಡಲಿಕ್ಕೂ ಸ್ವಾತಂತ್ರ್ಯ ಇರ್ತಾರೆ. ಆದರೆ ವ್ಯಕ್ತಿಗತವಾಗಿ ಮಾತಾಡಬೇಕಾದಾಗ ಸ್ವಲ್ಪ ಅವರ ಒಂದು ವಿವೇಚನೆ ಹಿಡಿತದಲ್ಲಿರಬೇಕಾಗುತ್ತೆ. ಸನ್ಮಾನ್ಯ ಬಾಲಣ್ಣವ್ರ ಬಗ್ಗೆ, ಸನ್ಮಾನ್ಯ ಡಿ ಕೆ ಸುರೇಶ್ ಅವ್ರ ಬಗ್ಗೆ, ಸನ್ಮಾನ್ಯ ತಮ್ಮಾಜಿಯವ್ರ ಬಗ್ಗೆ, ಅಶೋಕಣ್ಣವ್ರ ಬಗ್ಗೆ ನಿನ್ನೆ ಮಾನ್ಯ ಮಾಜಿ ಶಾಸಕರು ಮಾತಾಡಿರ್ತಕ್ಕಂಥದ್ದನ್ನ ನಾವು ನೇರವಾಗಿ ನೋಡಿದ್ದೀವಿ, ಕೇಳಿದ್ದೇವೆ. ಪ್ರಜಾಪ್ರಭುತ್ವದಲ್ಲಿ ವಿರೋಧ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ಪ್ರತಿ ಹಂತದಲ್ಲೂ ಅವ್ರಿಗೆ ಶಕ್ತಿ ಇದೆ, ಅವ್ರದ್ದೇ ಆದಂಥ ಸ್ವಾತಂತ್ರ್ಯ ಇದೆ. ಅದಕ್ಕೆ ನಾವು ಯಾವತ್ತೂ ಯಾರೂ ಅಡ್ಡ ಹೋಗೋದಿಲ್ಲ. ಅವ್ರ ಇತಿಮಿತಿನಲ್ಲಿ ಅವ್ರು ಏನೇ ಮಾಡಿದ್ರು ಸಮಾಜಕ್ಕೆ ಉರ ಉದ್ಧಾರ ಆಗೋದಕ್ಕೆ ಏನು ಅನುಕೂಲವಾದಂಥ ಅವರ ಒಂದು ವಿವೇಚನೆಗೆ ತಕ್ಕಂತೆ, ಅವರು ತಿಳುವಳಿಕೆಗೆ ತಕ್ಕಂತೆ ಮಾತಾಡಿದ್ರೆ ಅಥವಾ ಸಪೋರ್ಟ್ ಮಾಡಿದ್ರೆ, ಇವತ್ತಿನ ಕಾಲಕ್ಕೆ ಇವತ್ತಿನ ಶಾಸಕರು ಏನು ಕೆಲಸ ಮಾಡ್ತಾರೆ ಸಪೋರ್ಟ್ ಮಾಡಿದ್ರೆ ನಿಜವಾಗಿ ನಾವು ಸ್ವಾಗತ ಮಾಡ್ತೀವಿ. ಸಾರ್ವಜನಿಕವಾಗಿ ಜನಗಳಿಗೇನಾದರೂ ಸಹಾಯ ಮಾಡಬೇಕು ಅನ್ನೋದಿದ್ರೆ ಯಾವ ರೀತಿನಾದರೂ ಪ್ರತಿಭಟನೆ ಮುಖಾಂತರನೋ ಅಥವಾ ಮಾಡಿರ್ತಕ್ಕಂಥ ತಪ್ಪನ್ನು ನೇರವಾಗಿ ದಾಖಲಾತಿ ತೋರಿಸೋದ್ರ ಮುಖಾಂತರ ಮಾಡಿದ್ರೆ ನಿಜವಾಗಿ ಸ್ವಾಗತ ಮಾಡ್ತೀವಿ. ಸನ್ಮಾನ್ಯ ಮಾಜಿ ಶಾಸಕರಾದಂಥ ಮಂಜಣ್ಣವರು ಇವತ್ತು ಮಾಜಿಗಳಾಗಿದ್ದಾರೆ. ಅದೇ ಎರಡು ವರ್ಷದ ಹಿಂದೆ ಅವರು ಹಾಲಿ ಶಾಸಕರಾಗಿ ಕೆಲಸ ಮಾಡಿದರು. ಹಾಲಿ ಶಾಸಕರು ಐದು ವರ್ಷ ಆಗಿದ್ದಂಥ ಸಂದರ್ಭದಲ್ಲಿ ಅವ್ರ ಪೀರಿಯಡಲ್ಲಿ ಕರೋನಾ ಅಂತ ಒಂದು ಮಹಾಮಾರಿ ಬರುತ್ತೆ. ಸುಮಾರು ವರ್ಷಗಳ ಕಾಲ, ಎರಡು ವರ್ಷಗಳ ಕಾಲ ಜನಗಳ ಜೀವನ ಅಸ್ತವ್ಯಸ್ತ ಆಗುತ್ತೆ. ಅವ್ರು ಶಾಸಕರಾಗಿದ್ದಾಗ ಜನಗಳ ಮಧ್ಯೆ ಏನೇನು ಕೆಲಸ ಮಾಡಿದ್ದಾರೆ ಅಂತ ಮಾಧ್ಯಮ ಮಿತ್ರರಿಗೆ ಮತ್ತು ಎಲ್ಲ ನಮ್ಮ ಸ್ನೇಹಿತರಿಗೆಲ್ಲ ಗೊತ್ತಿದೆ. ನಾವು ಟೀಕೆ ಟಿಪ್ಪಣಿ ಮಾಡೋಕ್ಕೆ ಹೋಗಲ್ಲ ಆ ವಿಚಾರವಾಗಿ. ಅವ್ರ ಅನುಕೂಲ, ಅವ್ರ ಶಕ್ತಿ ಎಷ್ಟಿದೆ ಅಷ್ಟು ಮಾಡಿದ್ದಾರೆ, ಮಾಡಿದಾರೋ ಬಿಟ್ಟಿದಾರೋ ಜನ ನೋಡಿದ್ದಾರೆ, ಅದಕ್ಕೆ ತಕ್ಕಂಥ ಉತ್ತರ ಕೊಟ್ಟು ಇವತ್ತು ಯಾವ ಸ್ಥಾನದಾಗ ಕೂರಿಸ್ಬೇಕೋ ಕೂರಿಸಿದ್ದಾರೆ. ನಾನು ಯಾಕೆ ಮಾಡಲಿಲ್ಲ ಅಂತ ಕೇಳಲಿಕ್ಕೆ ಹೋಗಲ್ಲ, ಅದು ನಿನ್ನಿಷ್ಟ. ನಿಮ್ಗೆ ಅಧಿಕಾರ ಜನ ಕೊಟ್ಟಿದ್ರು ಹೆಂಗೆ ಬಳಸ್ಕೊಂಡಿದ್ರು, ಅದನ್ನ ಹೆಂಗೆ ಉತ್ತರ ಕೊಡ್ಬೇಕು ಜನನೂ ಕೊಟ್ಟಿದ್ದಾರೆ, ನೀವು ಬಳಸ್ಕೊಂಡಿದ್ದೀರಾ, ಅದು ನಿಮ್ಗೆ ಸೇರಿದ್ದು. ಆದರೆ ಇದೇ ಬಾಲಣ್ಣ ಐದು ವರ್ಷ ಸೋತಿದ್ದಾಗ ಎಡೆ ಬಿಡದೆ ನಾವೆಲ್ಲ ಜನಗಳು ಅವರ ಹಿಂದೆ ಇದ್ದಂಥ ಹಿಂಬಾಲಕರು ಸೇರಿಕೊಂಡು ಇಡೀ ಕ್ಷೇತ್ರಾದ್ಯಂತ ಏನು ಮಾಡಿದ್ದಾರೆ ಅಂತ ತಮಗೂ ಗೊತ್ತಿದೆ. ಅದಕ್ಕೆ ಇವತ್ತು ಐವತ್ತೆರಡು ಸಾವಿರ ಓಟಿಂದ ಬಾಲಣ್ಣ ಕರ್ಕೊಂಬಂದು ಹನ್ನೆರಡು ಸಾವಿರ ಲೀಡಿಂಗಲ್ಲಿ, ಹದಿಮೂರು ಸಾವಿರ ಲೀಡಿಂಗಲ್ಲಿ ಕ್ಷೇತ್ರದ ಜನತೆ ಶಾಸಕರಾಗಿ ಮಾಡಿರೋದು. ಮತ್ತೆ ಇನ್ನೂ ಒಂದು ಚೆನ್ನಾಗಿ ಜ್ಞಾಪಕ ಇರಲಿ ಮಂಜಣ್ಣ ನಿಮಗೆ, ಹುಲಿಕಟ್ಟೆ ಮಣ್ತನ ನಲ್ವತ್ತು ವರ್ಷ ನಲ್ವತ್ತೈದು ವರ್ಷದಿಂದ ರಾಜಕಾರಣ ಮಾಡ್ಕೊಂಬಂದಿರ್ತಕ್ಕಂಥದ್ದು. ಅವತ್ತು ರಾಜಕಾರಣ ಮಾಡಬೇಕಾದಾಗ ಸನ್ಮಾನ್ಯ ಬಾಲಣ್ಣವರ ತಂದೆಯವರಾದಂಥ ಚನ್ನಪ್ಪಾಜಿಯವರು ಶಾಸಕರಾದರು, ತಾಲೂಕು ಬೋರ್ಡ್ ಮೆಂಬರ್ ಆಗಿದ್ದರು. ಅಂಥ ಸಂದರ್ಭದಲ್ಲಿ ಅವ್ರ ತಮ್ಮ ತಮ್ಮ ಆದ ಆಗಿದ್ದಂತಹ ನರಸಪ್ಪಾಜಿಯವರು, ಸನ್ಮಾನ್ಯ ಅಶೋಕ್ ಅವ್ರ ತಂದೆಯವರು ತಾಲೂಕು ಬೋರ್ಡ್ ಮೆಂಬರ್ ಆಗಿ ಚೆನ್ನಪ್ಪಾಜಿಯವರಿಗೆ ಬಲಗೈ ಬಂಟ್ರಂತೆ ಅಣ್ಣ ತಮ್ಮಂದಿರಲ್ಲ, ಒಬ್ಬ ಕಾರ್ಯಕರ್ತರಂತೆ ಕೆಲಸ ಮಾಡಿದ್ದಂತ ನಾವು ಕೇಳಿದ್ದೀವಿ. ನಾವು ನೋಡಿಲ್ಲ, ನಾವು ಇನ್ನೂ ಚಿಕ್ಕ ವಯಸ್ಸು, ಅವಾಗ ಕೆಲಸ ಮಾಡೋದು ಕೇಳಿದ್ದೀವಿ. ಇನ್ನೂ ಕೆಲವು ಕಡೆ ನಾವು ಹೋದಾಗ, ನಾನು ತಾಲೂಕ್ ಪಂಚಾಯತಿ ಅಧ್ಯಕ್ಷ ಕೆಲಸ ಮಾಡಿದ್ದೀನಿ. ನಾನು ಆ ಸಂದರ್ಭದಲ್ಲಿ ಹಳ್ಳಿಗಳ ಹೋದಾಗ ನರಸಪ್ಪಾಜಿ ಕಾಲದಲ್ಲಿ ಆದಂಥ ಲೇಔಟ್ ಇದು, ಕಾಲೋನಿ, ಬಾವಿಗಳು ಇವನ್ನೆಲ್ಲ ಕೇಳ್ಪಟ್ಟಿದ್ದೀನಿ ನಾನು. ಯಾವುದು ಊಹಾಪೋಹ ಅಲ್ಲ. ಅಥವಾ ನಮ್ಮ ಬಾಲಣ್ಣಂಗೋ ಅಥವಾ ಅಶೋಕ್ ಅಣ್ಣಂಗೋ ಡಿ ಕೆ ಸುರೇಶ್ ಅಣ್ಣಂಗೋ ನಾವು ಮನ ಮೆಚ್ಚಿಸ್ಬೇಕು, ನಮ್ಮ ರಾಜಕಾರಣ ವೃದ್ಧಿಸ್ಕೊಬೇಕು ಅಂತ ನಾವು ಬಂದು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ. ನಮಗೆ ರಾಜಕಾರಣ ಇಲ್ಲದೇ ಇದ್ರೂ ಪರವಾಗಿಲ್ಲ, ನಮಗೆ ಅಧಿಕಾರ ಇಲ್ಲದೇ ಇದ್ರೂ ಪರವಾಗಿಲ್ಲ, ನಾವು ಬಾಲಕೃಷ್ಣ ಅವರ ಕಾರ್ಯವೈಖರಿನ ಮೆಚ್ಚಿ ಅವ್ರ ಹಿಂದೆ ಇರ್ತಕ್ಕಂಥದ್ದು. ಅವ್ರ ಹಿಂದೆ ಇರ್ತಕ್ಕಂಥ ಕಾರ್ಯವೈ ಕಾರ್ಯಪಡೆ ಏನಿದೆ, ಬಾಲಣ್ಣವರ ಕಾರ್ಯವೈಖರಿ, ಅವರ ಅವರು ಇಟ್ಟಂಥ ಪ್ರೀತಿ ವಿಶ್ವಾಸದಿಂದ ಇವತ್ತು ಆ ಕಾರ್ಯಪಡೆ ಇರ್ತಕ್ಕಂಥದ್ದು. ನಿಮಗೂ ಇದೆ, ನೀವು ಒಂದ್ಸತಿ ಮಾಜಿ ಶಾಸಕರಾಗಿದ್ದೀರಿ, ನಿಮ್ಗೆ ಏನೇನು ಬೇಕೋ ಎಲ್ಲನೂ ನಿಮಗೂ ಒಂದೇ ಆದ ನಿಮ್ಮದೇ ಆದಂಥ ಪಡೆ ಇದೆ, ಅವ್ರಿಗೆ ಏನು ಬೇಕಾದ್ರೂ ಸಹಾಯ ಮಾಡಿ. ನೀವು ಮೊನ್ನೆ ನೀವು ತಾಲೂಕು ಆಫೀಸಿಗೆ ಬಂದಿದ್ರಿ, ನಾವು ತಪ್ಪು ಅಂತ ಹೇಳಲ್ಲ. ನಿಮ್ಮ ಕಾರ್ಯಕರ್ತರಿಗೆ ಏನೋ ಕೆಲ ಈಗ ರಾಜಕಾರಣ ಅಂದಾಗ ರಾಜಕೀಯ ವೈಷಮ್ಯಗಳು ಇರೋದು ಸಹಜ, ಹಾಗಂತ ಅಧಿಕಾರಿ ಮಟ್ಟದಲ್ಲಿ ವೈಷಮ್ಯ ಇರ್ತದೆ ಅಂತ ತಿಳ್ಕೊಬೇಡಿ. ಕಾನೂನು ಭದ್ರವಾಗಿದ್ದರೆ, ಕಾನೂನು ರೀತಿಯಲ್ಲಿದ್ದರೆ ಅಧಿಕಾರಿಗಳು ಕೆಲಸ ಮಾಡೇ ಮಾಡ್ತಾರೆ. ನೀವು ಹೆಚ್ಚು ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ರ ಏನೋ ಗೊತ್ತಿಲ್ಲ ನಮಗೆ, ಕೊಡಿ. ನೀವು ಒಬ್ರು ಇದ್ದೀರಾ ಶಾಸಕರಾಗಿ, ಮಾಜಿ ಶಾಸಕರಾಗಿ ಇದ್ದೀರಾ ಅಂತ ತೋರ್ಸಿಕ್ಕಾದ್ರೂ ಬಂದಿದ್ದೀರಾ, ಸಂತೋಷ. ನಿಮ್ಮ ಕಾರ್ಯಕರ್ತರನ್ನ ಉಳಿಸೋದು ನಿಮ್ಮ ಜವಾಬ್ದಾರಿ. ಅದೇ ರೀತಿ ಬಾಲಣ್ಣಂಗೂ ಅವ್ರದ್ದೇ ಆದಂಥ ಕಾರ್ಯಕರ್ತರನ್ನ, ಅವ್ರದ್ದೇ ಆದಂಥ ಪಡೆನ, ಅವ್ರದ್ದೇ ಆದಂಥ ಅಂಡರಲ್ಲಿ ಬರ್ತಕ್ಕಂಥ ಎಲ್ಲ ಇಲಾಖೆಗಳನ್ನ ಉಳಿಸೋದು ಬಾಲಣ್ಣಂಗೆ ಜವಾಬ್ದಾರಿ ಇದೆ.
ನೀವು ಬ- ಆರೋಪ ಮಾಡಬೇಕಾದ್ರೆ ಒಂದು ಕುಟುಂಬದ ಮೇಲೆ ಆರೋಪ ಮಾಡ್ತಾ ಇದ್ದೀರಿ, ಯಾಕೆ ಮಾಡ್ತಿದ್ದೀರಿ? ಈಗ ಬಾ ಬಾಲಣ್ಣವರು ಕುಟುಂಬ ಒಂದೇ ಸಮ ಕಂಟಿನ್ಯೂಸ್ ಆಗಿ ನಲವತ್ತೈದು ವರ್ಷದಿಂದ ಅವರೊಬ್ಬರೇ ಶಾಸಕರಾಗಿ ನಿಲ್ವಲ್ಲ. ಮಧ್ಯ ಮಧ್ಯದಲ್ಲಿ ಸನ್ಮಾನ್ಯ ರೇವಣ್ಣಾಜಿಯವರು ಸಹ ಬಂದೋದ್ರಲ್ಲ, ಅವರು ಹಿಂಗೆಲ್ಲ ಮಾಡಲಿಲ್ಲ. ಯಾವುದೋ ಎಲೆಕ್ಷನ್ ಬರ್ತಿತ್ತು, ಕಾರ್ಯಕರ್ತರುಗಳು ಕಿತ್ತಾಡ್ಕೊಂತಿದ್ರು, ಮಧ್ಯದಲ್ಲಿ ನ್ಯಾಯ ಮಾಡ್ತಿದ್ರು, ಇನ್ನೊಂದು ಮಾಡ್ತಿದ್ರು, ಅವ್ರ ಕಾರ್ಯಕರ್ತರಿಗೆ ನ್ಯಾಯ ಕೊಡ್ತಿದ್ರು, ಇವ್ರಿಗೆ ಕೊಡ್ತಿದ್ರು, ಅದೇನೋ ನಡ್ಕೊಂಡು ಹೋಗ್ತಾ ಇತ್ತು. ಇವೆಲ್ಲ ರಾಜಕೀಯದಲ್ಲಿ ವೈಷಮ್ಯ. ಆದರೆ ರೇವಣ್ಣಾಜಿಯವರು ಎಂದಾದ್ರೂ ಬಾಲಣ್ಣ ಅವ್ರ ಬಗ್ಗೆ ಆರೋಪಗಳು ಮಾಡೋದು ತೋರಿಸಿ ನೋಡಿ.
ಅಂಥವ್ರು ಸಹಕಾರ ಸಂಘನ ಸುಮಾರು ವರ್ಷಗಳ ನಡ್ಸ್ಕೊಂಬಂದಿರೋರು ಎಲ್ಲ ಚಿನ್ನನ ನಕಲಿ ಮಾಡಿ ಇಟ್ಟು ಮೋಸ ಮಾಡ್ತಾರೆ ಅಂತಂತಂದರೆ ಅಲ್ಲಿನ ಅಧಿಕಾರಿಗಳು ಕಾವಲು ಕಾ ನಾಯಿ ಥರ, ಯಾವುದೇ ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ತಪ್ಪಕ್ಕೆ ವಹಿಸಬಾರ್ದು, ನಾಯಿ ಥರ ಸ್ಕ್ವಾಡ್ ಥರ ಕಾಯ್ತಾ ಇರ್ತಾರೆ. ತುಂಬ ನೀವು ಅನಾವಶ್ಯಕವಾಗಿ ರಾಜಕೀಯದ ದ್ವೇಷಕ್ಕೆ ಈ ಭಾವನೆಗಳನ್ನ ಜನಗಳ ನಡುವೆ ಕೆಡಿಸ್ತಕ್ಕಂಥದ್ದು ಸರಿಯಲ್ಲ. ನಿಮ್ಮ ವೈಯಕ್ತಿಕವಾಗಿ ನಾನು ಹೇಳ್ಕೊತೀನಿ. ಮೊನ್ನೆ ನೀವು ಮಾತಾಡ್ಬೇಕಾದಾಗ ನಿಮ್ಮ ಕಾರ್ಯಕರ್ತ ನನಗೆ ವಿಡಿಯೋ ಹಾಕೋರು ಯಾರೊಬ್ಬರು, ಅಣ್ಣ ಏನಣ್ಣ ನಾವು ಫೋನ್ ಮಾಡಿದ್ರೆ ನೀವು ಫೋನೇ ತೆಗಿಯಲ್ಲ, ಏನಣ್ಣ ನಮ್ಮ ನಾಯಕ ಯಾರಣ್ಣ, ಬೆವತೋಗ್ಬಿಟ್ಟಿದ್ರಿ ನೀವು. ಆ ಮಾತಿಗೆ ಸಣ್ಣ ಒಬ್ಬ ಕಾರ್ಯಕರ್ತರ ಮಾತಿಗೆ ಮುಖ ನಾವು ಹಸ್ಕೊತಾ ಇದ್ದೀರಿ. ನೀವು ಅರ್ಥ ಮಾಡ್ಕೋಬೇಕು, ನಿಮ್ಗೆ ರಾಜಕೀಯದ ಮೌಲ್ಯಗಳನ್ನ ಕಳ್ಕೊಂಡಿದ್ರಿ ಈಗಾಗಲೇ. ನಾವು ಮಾಗಡಿ ಒಂದು ತಾಲೂಕಿನ ಒಂದು ಕೆಂಪೇಗೌಡ ನಾಡಲ್ಲಿ ಎರಡು ಮಹಾಸ್ವಾಮೀಜಿಗಳು ಹುಟ್ಟಿ ಬೆಳೆದಂಥ ಕಟ್ಟಿ ನಾಡು, ಶಾಂತಿಯುತವಾದ ನಾಡು. ನಿಮ್ಮ ಕೈಲಿ ಏನೇನೂ ಕೂಡ ಏನೂ ಮಾಡೋಕ್ಕಾಗದಿದ್ರೆ ಸುಮ್ಮನೆ ಗುಲ್ಲೆಬ್ಬಿಸ್ಬಿಟ್ಟು ಒಂದು ಹಿಟ್ ಆ್ಯಂಡ್ ರನ್ ಮ್ಯಾನ್ ಈ ಹುಳ ಬಿಡೋದು, ಏನೋ ಮಾಡ್ಬಿಡ್ತೀವಿ, ಏನೋ ಆಗ್ಬಿಡ್ತದೆ, ಏನೂ ಆಗಲ್ಲ. ಬಾಲಣ್ಣವರು ಸುಮಾರು ನಾವು ಜೊತೆಯಲ್ಲಿ ಕೆಲವು ವರ್ಷ ಇದ್ದೀವಿ, ನಾವು ಐದು ಬಾರಿ ಗೆದ್ದಿದ್ದಾರೆ. ಎಲ್ಲ ಪಾರ್ಟಿನೂ ಗೆದ್ದವ್ರೆ, ಎಲ್ಲ ಬಿ ಜೆ ಪಿ ದಳ, ಕಾಂಗ್ರೆಸ್, ಎಲ್ಲ ಬಿ ಜೆ ಕಾಂಗ್ರೆಸ್ನವರು ಕೂಡ ನಂಟರು, ಅವ್ರಿಗೆ ದಳದವರು ನಂಟರು, ಎಲ್ಲವೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಶಾಂತಿಯುತ ಪ್ರೀತಿಯ ಬಾಲಣ್ಣವ್ರಿಗೆ ಆಶೀರ್ವಾದ ಮಾಡೋರೆ. ಮಾಗಡಿಯ ಶಾಂತಿಯನ್ನು ಕೆಡಿಸ್ಬೇಡಿ, ನೀವು ಹೋರಾಟ ಮಾಡಿ. ಎಲ್ಲಿ ರೈತರಿಗೆ ಅನ್ಯಾಯ ಆಗಿದೆ, ಸಾಮಾನ್ಯ ರೈತರಿಗಿದೆ, ಎಸ್ ಸಿ ಎಸ್ ಟಿ ಜನಕ್ಕೆ ಅವಕಾಶ ಇದೆ, ಅದನ್ನು ತೋರಿಸಿ ನಿಮ್ಮ ಇದಾಗಬೇಕು ಇದಾಗಬೇಕು. ಇವತ್ತು ಬಾಲಣ್ಣವರು ಕಾಂಗ್ರೆಸ್ಗೆ ಕರ್ಕೊಂಬಂದು ಒಬ್ಬ ಎಸ್ ಸಿ ಮುಖಂಡನನ್ನು ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟವ್ರಂತ ನಾನು ಎಂದೆಂದಕ್ಕೂ ಬಾಲಣ್ಣವ್ರಿಗೆ ನಾನು ಚಿರಋಣಿ ಆಗ್ಬೇಕಾಯ್ತದೆ. ಡಿ ಕೆ ಸುರೇಶ್ ಅಣ್ಣವ್ರನ್ನ ಮತ್ತು ಪಾರ್ಟಿಯ ನಮ್ಮ ಎಲ್ಲ ನಾಯಕರು ಕೂಡ ನಾನು ಗೌರವಿಸ್ತೀನಿ. ಇಂಥದ್ದು ಮಾಡಿ ನೀವು, ನಾನು ನಿಮ್ಮ ಜೊತೆ ಇದ್ನಲ್ಲ, ಏನು ಅವಕಾಶ ಕೊಟ್ರಿ, ಯಾವ ಸ್ಥಾನಮಾನ ಕೊಟ್ರಿ, ಕೆ ಡಿ ಬಿ ಸದಸ್ಯರನ್ನ ಯಾರು ಮಾಡಿದ್ರಿ, ನಮ್ಮ ತಾಲೂಕು ಕ್ಷೇತ್ರದ ಅಲ್ದಲ್ಲದೆ ಒಬ್ಬನ ಮಾಡಿದ್ರಿ. ನನ್ನ ಜೊತೆಲಿ ಇದ್ಕೊಂಡು ನಮ್ಮ ವಿರೋಧಿಗಳನ್ನ ನೀವು ನಮ್ಮ ವಿರುದ್ಧನೇ ಕಟ್ಕೊಂಡಿದ್ರಿ. ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಒಂದನೇ ತಾರೀಕು ನಮ್ಮ ಮನೆಗೆ ಬಂದ್ರಿ, ಅನೇಕ ಜನ ಮುಖಂಡರು ಬಂದ್ರಿ. ನಾವು ಪಾರ್ಟಿ ಬಿಡುವ ವಿಚಾರ ಬಂದಾಗ ಅದು ಸುದ್ದಿ ಆಗ್ತಾಯಿತ್ತು, ಹೋಗ್ಬೇಡಿ ನಮ್ಮ ಜೊತೆಲಿರಿ. ನಾನು ಹೇಳಿದೆ, ನಮ್ಮ ವಿರೋಧಿಗಳನ್ನ ನಿಮ್ಮ ಜೊತೆ ಇಟ್ಕೊಂಡಿದ್ರೆ ಸಾಕಷ್ಟೇ, ನಿಮ್ಮ ರಾಜಕೀಯದ ಅವಕಾಶಕ್ಕೆ ನಾವು ಬರೋದಿಲ್ಲ, ನಾವು ಬಾಲಣ್ಣನ ಜೊತೆಗೆ ಹೋಗೇ ಹೋಗ್ತೀವಿ ಅಂತ ಅಂದ್ಬಿಟ್ಟು ಕಟಾಬದ್ಧವಾಗಿ ನಾನು ಹೇಳಿ ಬಂದಿದ್ದೀವಿ. ಅದಕ್ಕೆ ನಿಮಗೆ ನಿಮಗೆ ಅವಕಾಶ ಕೊಟ್ಟಿದ್ದಾರೆ ಮಾಗಡಿಯ ಜನತೆ. ಇದೊಂದು ಒಳ್ಳೆಯ ನಾಡು, ಶಾಂತಿ ನಾಡು. ನೀವು ಹೋರಾಟಕ್ಕೆ ಮಾಡಿ, ಹೋರಾಟಕ್ಕೆ ಅವಕಾಶ ಇದೆ. ಯಾರು ಕೂಡ ಹೋರಾಟ ಮಾಡೋಕ್ಕೆ ಒಂದೊಂದು ಭಾಗ ಪ್ರಜಾಪ್ರಭುತ್ವದ ಹೋರಾಟದೊಂದು ಪ್ರಮುಖ ಘಟ್ಟ. ಸುಮ್ಮನೆ ಪತ್ರಿಕಾ ಮಾಧ್ಯಮದಲ್ಲಿ ಪೇಪರ್ ಟೈಗರ್ ಥರ ಪೇಪರ್ ಟೈಗರ್ ಥರ ಮಾತಾಡೋದು ಅದು ವೃಥಾ ವೇಸ್ಟ್. ಅದು ನಿಮಗೆ ತಿದ್ಕೊಳ್ಳೋಕ್ಕೆ ಅವಕಾಶ ಇದೆ. ನಾವು ಕೂಡ ನಿಮ್ಮ ವಿರುದ್ಧನೂ ಕೂಡ ಪ್ರಶ್ನೆಗಳು ಕೇಳ್ತೀವಿ ನಾವು. ಏನು ನಿಮ್ಮ ಸಾಧನೆ ಐದು ವರ್ಷದಲ್ಲಿ? ಬಿ ಜೆ ಪಿ ಗೌರ್ಮೆಂಟ್ ಇತ್ತು, ನಮ್ಮ ಅಶ್ವತ್ಥನಾರಾಯಣ ಗೌಡರ ಜೊತೆ ಯಾವಾಗಲೂ ಜೊತೆ ಇದ್ರಿ. ಯಾಕೆ ರಸ್ತೆ ಬೆಂಗಳೂರು ಟು ಹಾಸನ ಅಥವಾ ಬೆ ಕುಣಿಗಲ್ ರಸ್ತೆಯನ್ನು ಯಾಕೆ ನೀವು ಕಾಮಗಾರಿಯನ್ನು ಪ್ರಾರಂಭಿಸಲಿಲ್ಲ? ಇವತ್ತು ಬಾಲಣ್ಣವರು ನೂರಾರು ಕೋಟಿಯನ್ನು ನಮ್ಮ ಕಾ ಯಾವುದೇ ಪಕ್ಷ ಬಂದರೂ ನಾವು ಒಂಟಿಯಾಗಿರ್ತೀವಿ, ಸರ್ಕಾರ ಇರಲ್ಲ ಅಂತ ಅವರು ಇದು ಮಾಡ್ತಾಯಿದ್ರು. ಸರ್ಕಾರದಲ್ಲಿ ಇವತ್ತು ಶಾಸಕರಾಗಿ, ರಸ್ತೆ ಅಭಿವೃದ್ಧಿಯ ಅಧ್ಯಕ್ಷರಾಗಿ ಇವತ್ತು ಬೆಂಗಳೂರು ಕಾಮಗಾರಿ, ರಸ್ತೆಯ ಕಾಮಗಾರಿ ಅತಿ ವೇಗವಾಗಿ ನಡೀತಾ ಇದೆ. ಉದಾಹರಣೆ ಎಷ್ಟು ಬೇಕಾ? ಇನ್ನೆಷ್ಟು ಎಷ್ಟು ಕೋಟಿ ಅದು? ನೂರಾರು ಕೋಟಿ ಅದು. ಇದರಿಂದ ನೀವು ಅನಾವಶ್ಯಕವಾಗಿ ನಮ್ಮ ಪಕ್ಷದ ನಾಯಕರಾದಂಥ ಬಾಲಣ್ಣವ್ರ ಬಗ್ಗೆ ಡಿ ಕೆ ಸುರೇಶ್ ಡಿ ಕೆ ಸುರೇಶಣ್ಣವರು ಸಾಮಾನ್ಯ ಕಾರ್ಯಕರ್ತನ ಕಾರ್ಯಕರ್ತನಿಗೂ ಕೂಡ ಕೂಡ ಗುರುತಿಸಿ ಜವಾಬ್ದಾರಿ ಕೊಡುವಂಥ ಒಂದು ಕಾರ್ಯಕರ್ತ ಮಾಡ್ತಾರೆ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇದ್ದುಕೊಂಡು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಏನು ತೆರಿಗೆ ಪಾಲು ಕೊಟ್ಟಿಲ್ಲ ಕೇಂದ್ರ ಸರ್ಕಾರ, ಮಲತಾಯಿ ಧೋರಣೆ ಮಾಡಿದಂಥ, ಪಾರ್ಲಿಮೆಂಟಲ್ಲಿ ಧ್ವನಿ ಮಾಡಿದಂಥ ಒಬ್ಬ ಗಟ್ಟಿಗರು ನಮ್ಮ ಹೆಮ್ಮೆಯ ನಾಯಕರು ಪಾರ್ಲಿಮೆಂಟ್ನಲ್ಲಿ ನಮ್ಮ ಸುರೇಶ್ ಅಣ್ಣವ್ರಿಗೆ ಯಾವುದೇ ವಿರುದ್ಧ ನೀವು ಟೀಕೆ ಮಾಡಬೇಕಾದ್ರೆ ರಚನಾತ್ಮಕವಾಗಿ ಮಾಡಿ, ಆಧಾರ ಮಾಡ್ಕೊಂಡು ಮಾಡಿ, ನಿಮಗೆ ಸ್ವಾಗತ. ಇಲ್ಲದೇ ಇದ್ರೆ ನಾವು ಕೂಡ ಸಣ್ಣ ಸಣ್ಣ ಹುಡುಗರನ್ನು ಕೂಡ ಕೂಡ ನಿಮ್ಮ ಮೇಲೆ ಟೀಕೆ ಬಿಟ್ಬಿಡ್ತೀವಿ. ಸಣ್ಣ ಸಣ್ಣ ಆಟ ಹುಡುಗ್ತಾರಲ್ಲ, ಹದಿನೆಂಟು ವರ್ಷ ಮೇಲ್ಪಟ್ಟು ಆ ಕಾಲೇಜ್ ಹುಡುಗರು ಕರ್ಕೊಬತ್ತೀವಿ, ನಾವು ಕೂಡ ನಿಮ್ಮ ಮೇಲೆ ಟೀಕೆಯನ್ನು ಕುಂಡಿಸ್ಕೊಂಡು ಪತ್ರಿಕಾ ಮಾಧ್ಯಮದ ಟೀಕೆ ಮಾಡಿಸ್ತಾ ಮಂಜಣ್ಣ ಸರಿ ಇಲ್ಲ, ಮಂಜಣ್ಣ ಸರಿ ಇಲ್ಲ ಅಷ್ಟು ಮಾಡೋಕ್ಕೋಗಲ್ಲ. ನಿಮಗೆ ಗೌರವ ಇದೆ, ನಿಮಗೂ ಕೂಡ ಒಬ್ಬ ಸ್ಥಾನಮಾನದಲ್ಲಿದ್ರಿ. ನಿಮ್ಮ ಘನತೆಯ ಗೌರವವನ್ನು ಅರ್ಥಕೊಂಡು ಇತಿಮಿತಿಲಿ ಮಾತಾಡಿ ಟೀಕೆ ಮಾಡಿ. ಇಲ್ಲದೇ ಇದ್ದರೆ ನಾವು ಕೂಡ ಸಿದ್ಧರಾಗಿದ್ದೀವಿ. ನಾವೆಲ್ಲರೂ ಕೂಡ ಬಾಲಣ್ಣನ ಅವರ ಶಿಷ್ಯರು, ನಾವೆಲ್ಲ ಗಟ್ಟಿಗಿದ್ದೀವಿ. ಹೋರಾಟಗಳು ನಾವು ಹೋರಾಟ ಮಾಡ್ಕೊಂಡೇ ಬಂದು ನಾವು ಲೀಡರ್ ಆಗಿರೋದು, ಸುಮ್ಮ ಸುಮ್ಮನೆ ಬಂದಿಲ್ಲ. ಅದರಿಂದ ದೇವೇಗೌಡರ ಬಗ್ಗೆ ಹೇಳಿದ್ರು ನಮಗೆ, ದೇವೇಗೌಡರ ಬಗ್ಗೆ ಅಪಾರ ಗೌರವ ಇದೆ, ಒಬ್ಬ ಪ್ರಧಾನಿ ಮಟ್ಟಕ್ಕೆ ಏರಿದ್ದಾರೆ, ಅವ್ರ ಕುಟುಂಬದ ರಾಜಕಾರಣ ಮಾಡ್ತಾರೆ. ನಮ್ಮ ನಮ್ಮ ಯಡಿಯೂರಪ್ಪಾಜಿಯವರು ಕೂಡ ಕುಟುಂಬ ರಾಜಕಾರಣ ಮಾಡೋರು, ಅವ್ರವ್ರು ಇದದು. ನೀವು ಬಾಲಣ್ಣನ ಕುಟುಂಬಕ್ಕೆ ರಾಜಕಾರಣ ಮಾಡೋದಾದರೆ ನೀವು ಹೇಳ್ದಂಗೆ ಲಕ್ಷ್ಮಕ್ಕ ಬಂದು ಆ ರಂಗನಾಥ ಸ್ವಾಮಿ ಇದ್ದಂತ ಕಾ ಕೈ ಮುಖ ಕೂತ್ಕೊಂಡ್ಬಿಡ್ರಪ್ಪ, ನಾವು ಏನು ಅಪ್ಪ ಆರೋಪ ಮಾಡಿಲ್ಲ, ನಾವೇನು ತಪ್ಪು ಮಾಡಿಲ್ಲ ಅಂತ, ಅದು ತಪ್ಪಲ್ವಾ? ಅದರಿಂದ ನಾವು ಈ ಪತ್ರಿಕೆ ಮೇಲ್ಕೆಯನ್ನು ನಾವು ಹೇಳ್ತೀವಿ, ಇನ್ನು ಮುಂದೆ ನೀವು ವೃತ್ತ ಆರೋಪ ಮಾಡಬೇಡಿ, ಜೊತೆ ಇದು ಮಾಡಿ ಇನ್ನು ಮುಂದೆ ಬನ್ನಿ. ಅದರಿಂದ ನಿಮಗೆಲ್ಲ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಮ್ಮ ಸ್ನೇಹಿತರಿಗೆಲ್ಲ ಹೇಳಿ ಕೈ ಮುಗಿ.
ಅಧ್ಯಕ್ಷರಿಗೆ ಆ ಬಿಲ್ಡಿಂಗ್.